ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ದಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಚೆನ್ನಾಗಿರಬೇಕು, ಓಡಾಡ್ಕೊಂಡು ಆರೋಗ್ಯವಾಗಿರಬೇಕು ಅಂತಂದರೆ ನಮ್ಮ ಮೂಳೆಗಳು ಗಟ್ಟಿಯಾಗಿರಬೇಕು. ನಮ್ಮ ಮೂಳೆಗಳು ಗಟ್ಟಿಯಾಗಿರಬೇಕಾದ್ರೆ ನಾವು ಯಾವ ಆಹಾರ ಸೇವಿಸಬೇಕು, ಯಾವ ಆಹಾರ ಸೇವಿಸಬಾರ್ದು ಅನ್ನೋದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡಿರಬೇಕು. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಮೂಳೆಗಳು ಟೊಳ್ಳಾಗೋದಕ್ಕೆ, ಮೂಳೆಗಳ ಸಾಂದ್ರತೆ ಕಡಿಮೆ ಆಗೋದಕ್ಕೆ, ಮೂಳೆಗಳು ವೀಕ್ ಆಗೋದಕ್ಕೆ, ಮೂಳೆ ಮುರಿತ ಬರೋದಕ್ಕೆ ಕಾರಣವಾದ ಆಹಾರಗಳನ್ನ ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಲೇನೋ ಈ ಆಹಾರಗಳನ್ನ ನಾವು ಪ್ರತಿನಿತ್ಯ ಅತಿ ಹೆಚ್ಚು ಸೇವನೆ ಮಾಡ್ತಾ ಇರ್ತೀವಿ. ಇದು ನಮಗೆ ಕಾಲಾಂತರದಲ್ಲಿ ಕಾಲಕ್ರಮೇಣ ನಮ್ಮ ಮೂಳೆಗೆ ತುಂಬಾ ಎಫೆಕ್ಟ್ ಮಾಡ್ತದೆ. ಮೂಳೆ ಟೊಳ್ಳಾಗ್ತದೆ, ಮೂಳೆ ಸಾಂದ್ರತೆ ಕಡಿಮೆ ಆಗ್ತದೆ. ಅದಾದ ನಂತರ ಆಸ್ಟಿಯೋಪೋರೋಸಿಸ್ ಅನ್ನೋ ಒಂದು ಕಾಯಿಲೆಗೆ ತುತ್ತಾಗ್ತೀವಿ ಹಾಗೂ ಮೂಳೆ ಮುರಿತ ಬರ್ತದೆ. ಆದ್ದರಿಂದ ಯಾವ ಯಾವ ಆಹಾರಗಳನ್ನ ನಾವು ಸೇವಿಸಬಾರದು ಅನ್ನೋದನ್ನು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೆಯ ಒಂದು ಆಹಾರ ಅಂತಂದರೆ ನಾವು ಪ್ರತಿನಿತ್ಯ ಸೇವಿಸ್ತಕ್ಕಂತಹದ್ದು ಅಂದರೆ ಉಪ್ಪು. ಈ ಉಪ್ಪು ನಮಗೆ ಎಷ್ಟು ಆಹಾರಕ್ಕೆ ರುಚಿ ಕೊಡ್ತದೋ ಅಷ್ಟೇ ಹಾನಿಕರ ಇದೆ. ಅಂದರೆ ನಾವು ಒಂದು ಮಿತವಾಗಿ ಇದನ್ನು ತಗೊಂಡ್ರೆ ಆಹಾರಕ್ಕೆ, ಅಡುಗೆಗೆ ಒಂದು ರುಚಿ ಕೊಡ್ತದೆ, ನಮಗೆ ಒಂದು ಖುಷಿ ಸಿಗ್ತದೆ. ಆದರೆ ಈ ಉಪ್ಪನ್ನು ಹೇರಳವಾಗಿ ನಾವು ಉಪಯೋಗಿಸ್ತು ಅಂತಂದರೆ ಮೂಳೆ ತೊಂದರೆ ಬರ್ತದೆ. ಈ ಉಪ್ಪು ಪ್ರತಿನಿತ್ಯ ಒಬ್ಬ ಆರೋಗ್ಯವಂತ ಮನುಷ್ಯ 2300 ಮಿಲಿಗ್ರಾಮ್ನಷ್ಟು ಮಾತ್ರ ಈ ಉಪ್ಪನ್ನು ಸೇವನೆ ಮಾಡಬೇಕು. ಈ ಉಪ್ಪನ್ನು ಅತಿ ಹೆಚ್ಚು ಏನಾದರೂ ಸೇವನೆ ಮಾಡ್ತು ಅಂತಂದರೆ ಆಹಾರದಲ್ಲೇ ಇರ್ಬೋದು, ಸ್ಪೈಸಿ ಫುಡ್ಗಳಿರ್ಬೋದು, ಈ ಥರದ್ದೆಲ್ಲ ಜಾಸ್ತಿ ಸೇವನೆ ಮಾಡ್ತು ಅಂತಂದರೆ ಇದು ಕಾಲಕ್ರಮೇಣ ಮೂಳೆಗೆ ಒಂದು ಸಾಂದ್ರತೆಯನ್ನು ಕಡಿಮೆ ಮಾಡ್ತದೆ, ಮೂಳೆ ಡೆನ್ಸಿಟಿನ ಕಡಿಮೆ ಮಾಡ್ತದೆ, ಮೂಳೆ ಮೇಲೆ ಎಫೆಕ್ಟ್ ಆಗ್ತದೆ, ಕ್ಯಾಲ್ಶಿಯಂನ ಕಡಿಮೆ ಮಾಡ್ತದೆ, ಮೂಳೆ ಟೊಳ್ಳಾಗೋದು ಹಾಗೂ ಆಸ್ಟಿಯೋಪೋರೋಸಿಸ್ ಕಾಯಿಲೆಯಾಗಿ ಮೂಳೆ ಮುರಿತ ಬರ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚು. ಆದ್ದರಿಂದ ಮಿತವಾಗಿ ಉಪ್ಪನ್ನು ಬಳಸಬೇಕು. ಎರಡನೆಯ ಒಂದು ಆಹಾರ ಅಂತಂದರೆ ಸಕ್ಕರೆ. ಈ ಸಕ್ಕರೆಯನ್ನು ನಾವೇನು ಹೇಳ್ತೀವಿ ಅಂತಂದರೆ, ಈ ಸಕ್ಕರೆನೂ ಅಷ್ಟೇ ಆಹಾರಕ್ಕೆ ಎಷ್ಟು ರುಚಿಯನ್ನು ಕೊಡ್ತದೋ ಹಾಗೂ ಸಿಹಿ ತಿಂಡಿಗಳು, ಈ ಸಿಹಿ ತಿಂಡಿಗಳನ್ನ ನಾವು ಆದಷ್ಟು ಕಡಿಮೆ ಮಾಡಬೇಕಾಗ್ತದೆ. ಈ ಸಿಹಿ ತಿಂಡಿಗಳು ಸೇವನೆ ಮಾಡೋದ್ರಿಂದ ಮೂಳೆಯ ಸಮಸ್ಯೆ ಬರ್ತದೆ, ಕ್ಯಾಲ್ಶಿಯಂ ಕಡಿಮೆ ಆಗ್ತದೆ, ಮೂಳೆ ಮುರಿತ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು. ಮೂರನೆಯ ಒಂದು ಆಹಾರ ಅಂತಂದರೆ ಸೋಡಾ. ಕೆಲವೊಬ್ಬರು ಡೈಜೆಷನ್ ಆಗಿಲ್ಲ ಅಥವಾ ಇನ್ನೇನೋ ಎದೆ ಉರಿ ಇದೆ, ಏನೋ ತೊಂದರೆ ಇದೆ ಅಂತಂದ್ಬಿಟ್ಟು ಅತಿಯಾಗಿ ಸೋಡಾ ಕುಡಿತಾರೆ. ಈ ಸೋಡಾವನ್ನು ಕುಡಿಯೋದ್ರಿಂದ ಈ ಮೂಳೆಯ ಸಮಸ್ಯೆಗಳು ಬರೋದು, ಮೂಳೆ ಡೆನ್ಸಿಟಿ ಕಡಿಮೆ ಆಗೋದು, ಮೂಳೆ ಮುರಿತ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದೆ ಅತಿಯಾಗಿ ಸೇವನೆ ಮಾಡೋದ್ರಿಂದ. ನಾಲ್ಕನೆಯ ಒಂದು ಆಹಾರ ಅಂತಂದರೆ, ನಾವು ಪ್ರತಿನಿತ್ಯ ಕೆಲವೊಬ್ಬರು, ನಾನು ಅವತ್ತೇ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಕಾಫಿ ಕುಡಿತಾರೆ. ಕಾಫಿ ಯಾವ ರೀತಿ ಕುಡಿತಾರೆ ಅಂದರೆ ಅತಿ ಹೆಚ್ಚು ಕಾಫಿ ಕುಡಿತಾರೆ, ಊಟ ತಿಂಡಿ ಬಿಟ್ಟು ಕಾಫಿ ಕುಡಿತಾರೆ. ನಾನೊಂದು ಸಂಚಿಕೆ ಮಾಡಿದ್ದೆ, ಅದರಲ್ಲಿ ಕಾಫಿ ಹಾಗೂ ಟೀನ ಅತಿಯಾಗಿ ಸೇವನೆ ಮಾಡಬೇಡಿ ಅಂತ. ಆದರೆ ಕೆಲವೊಬ್ಬರು ಮಹಿಳೆಯರು ಅಷ್ಟೇ, ಪುರುಷರು ಅಷ್ಟೇ, ಅದರಲ್ಲೂ ಈ ಒಂದು ವಯಸ್ಸಾದ ನಂತರ ಕೆಲವೊಬ್ರು ಏನು ಮಾಡ್ತಾರೆ, ಊಟ ತಿಂಡಿನೇ ಕಡಿಮೆ ಮಾಡಿಬಿಡ್ತಾರೆ. ತಿಂಡಿ, ಆಹಾರ ಹಾಗೂ ಉಪಹಾರದ ಸಮಯದಲ್ಲಿ ಅವ್ರು ಬಂದರು ಅಂತ ಕಾಫಿ ಕುಡಿದ್ರು, ಇವ್ರು ಬಂದರು ಅಂತ ಕಾಫಿ ಕುಡಿದ್ರು, ಹಾಗೆ ದಿನಕ್ಕೆ ಒಂದು 12 ಸತಿ ಕಾಫಿ ಕುಡಿತಾರೆ. ಈ ಒಂದು ಕಾಫಿ ಕುಡಿಯೋ ಅಭ್ಯಾಸದಿಂದ ಈ ಕಾಫಿನಲ್ಲಿ ಕೆಫಿನ್ ಅಂತ ಒಂದು ಅಂಶ ಇರ್ತದೆ. ಈ ಕೆಫಿನ್ ಅಂಶ ಏನು ಮಾಡ್ತದೆ ಅಂತಂದರೆ ಈ ಮೂಳೆಯ ಸಾಂದ್ರತೆಯನ್ನು ಕಡಿಮೆ ಮಾಡ್ತದೆ, ಮೂಳೆ ಡೆನ್ಸಿಟಿ ಕಡಿಮೆ ಮಾಡ್ತದೆ, ಮೂಳೆನ ಟೊಳ್ಳು ಮಾಡ್ತದೆ. ಇದು ಜಾಸ್ತಿ ನಾವು ಅತಿಯಾಗಿ ಕಾಫಿ ಕುಡಿಯೋದ್ರಿಂದ ಮೂಳೆಯ ಮುರಿತ ಬರ್ತಾ ಸಾಧ್ಯತೆ ಇದೆ ಹಾಗೂ ಕಾಲಕ್ರಮೇಣ ಆಸ್ಟಿಯೋಪೋರೋಸಿಸ್ ಒಂದು ಕಾಯಿಲೆ ಬರ್ತಕ್ಕಂಥ ಸಾಧ್ಯತೆಗಳಿದೆ. ಅದರಲ್ಲೂ ಈ ಮಹಿಳೆಯರಲ್ಲಿ ಅದು ಋತುಬಂಧಕ್ಕೊಳಗಾದ ಮಹಿಳೆಯರು ಅಂತಂದರೆ ಮಹಿಳೆಯರು ಮೆನೋಪಾಸ್ ಆದ ನಂತರ ಆಹಾರ ಸೇವನೆ ಸರಿ ಮಾಡೋದಿಲ್ಲ. ಮೆನೋಪಾಸ್ ಆದ ನಂತರ ಕ್ಯಾಲ್ಶಿಯಂ ಅಂಶ ಕಡಿಮೆ ಆಗಿರ್ತದೆ ಅವರಲ್ಲಿ. ಆ ಸಮಯದಲ್ಲೂ ಅವರು ಈ ಏನು ಮಾಡ್ತಾರೆ ಅಂದರೆ ಆಹಾರ, ಕ್ಯಾಲ್ಶಿಯಂ ಯುಕ್ತ ಆಹಾರ ಸೇವನೆ ಮಾಡೋದರ ಬದಲು, ಊಟ ತಿಂಡಿ ಸರಿಯಾದ ಸಮಯಕ್ಕೆ ಮಾಡುವುದರ ಬದಲು ಅತಿಯಾದ ಕಾಫಿ ಕುಡಿಯೋ ಒಂದು ಅಭ್ಯಾಸ ಇಟ್ಕೊಂಡ್ಬಿಟ್ಟಿರ್ತಾರೆ. ಈ ಅತಿಯಾದ ಕಾಫಿ ಕುಡಿಯೋ ಸೇವನೆಯಿಂದ ಮಹಿಳೆಯರಲ್ಲಿ ಅಧಿಕವಾಗಿ ಆಸ್ಟಿಯೋಪೋರೋಸಿಸ್ ಕಾಯಿಲೆ ಉಂಟಾಗಿ ಮೂಳೆ ಸಂಬಂಧಿ ಕಾಯಿಲೆಗಳು, ಜಾಯಿಂಟ್ಸ್ ಪೇನ್ಗಳು, ಮೂಳೆ ಮುರಿತ, ಈ ಎಲ್ಲ ಒಂದು ಕಾಯಿಲೆಗಳು ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚು. ಐದನೆಯ ಒಂದು ಆಹಾರ ಅಂತಂದರೆ ನಾವು ಆಹಾರದಲ್ಲಿ ಪ್ರತಿನಿತ್ಯ ತರಕಾರಿಗಳಲ್ಲಿ, ಅದರಲ್ಲೂ ಎಲ್ಲ ಒಂದು ತರಕಾರಿ ಇರ್ಬೋದು, ಒಂದು ಪಲ್ಯ ಇರ್ಬೋದು, ಯಾವುದೇ ಒಂದು ಸಾಂಬಾರಿಗಿರ್ಬೋದು, ಪ್ರತಿಯೊಂದಕ್ಕೂ ಒಬ್ಬೊಬ್ಬರು ಆಲೂಗೆಡ್ಡೆ ಉಪಯೋಗಿಸೋದಂತ ಒಂದು ಅಭ್ಯಾಸ ಇಟ್ಕೊಂಡಿರ್ತಾರೆ. ಅಂದರೆ ಆಲೂಗೆಡ್ಡೆ ಉಪಯೋಗಿಸ್ಬೇಕು, ಆದರೆ ಅತಿಯಾದ ಒಂದು ಆಲೂಗೆಡ್ಡೆ ಇರಬಹುದು, ಟೊಮೆಟೊ ಇರಬಹುದು, ಅಥವಾ ಈ ಅಣಬೆ ಅಂತಾರೆ, ಈ ಮಶ್ರೂಮ್ ಇರಬಹುದು, ಕಾಳುಮೆಣಸು, ಈ ಎಲ್ಲ ಒಂದು ಈ ಬಿಳಿ ಬದನೆಕಾಯಿ, ಈ ಥರದ್ದೆಲ್ಲ ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಕಾಲಕ್ರಮೇಣ ಮೂಳೆಗೆ ಇದು ತೊಂದರೆ ಕೊಟ್ಟು ಮೂಳೆಗೆ ಆಸ್ಟಿಯೋಪೋರೋಸಿಸ್ ಆಗಿ ಮೂಳೆಯ ಸವೆತ, ಕ್ಯಾಲ್ಶಿಯಂ ಕಡಿಮೆ ಆಗಿ ಮೂಳೆ ಸಂಬಂಧಿ ಕಾಯಿಲೆಗಳು, ಜಾಯಿಂಟ್ಸ್ ಪೇನ್ ಬರೋ ಸಾಧ್ಯತೆಗಳು ಹೆಚ್ಚಿದೆ.
ಆರನೆಯ ಒಂದು ಅಂಶ ಅಂತಂದರೆ ಕೆಲವೊಬ್ಬರು ಅತಿಯಾದ ಒಂದು ಆಲ್ಕೋಹಾಲ್ ಅಂತಂದರೆ ಮದ್ಯಪಾನ, ಅತಿಯಾದ ಮದ್ಯಪಾನ ಮಾಡುವುದರಿಂದ ಮೂಳೆಗೆ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸ್ತದೆ. ಆದ್ದರಿಂದ ಈ ಒಂದು ಸಂಚಿಕೆಯಲ್ಲಿ ಮೂಳೆಯ ತೊಂದರೆ ಆಗೋದಕ್ಕೆ ಯಾವ ಯಾವ ಆಹಾರಗಳು ನಾವು ಗೊತ್ತಿದ್ದೋ ಗೊತ್ತಿಲ್ಲದಂಗೇನೋ ಸೇವನೆ ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಅಂಶಗಳನ್ನ ಮನದಲ್ಲಿಟ್ಕೊಂಡು ನೀವು ಯಾವ ಆಹಾರಗಳನ್ನ ನೀವು ಸೇವನೆ ಮಾಡ್ತಾ ಇದ್ದೀರಾ, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡ್ತಿದ್ದೀರಾ ಅದನ್ನು ಮನಗಂಡು ಅದರಲ್ಲಿ ನೀವೇ ಒಂದು ತಿದ್ದುಪಡಿ ಮಾಡಿಕೊಂಡು ಆಹಾರ, ಸರಿಯಾದ ಆಹಾರ ಸೇವನೆ, ಕ್ಯಾಲ್ಶಿಯಂ ಯುಕ್ತ, ಪ್ರೋಟೀನು, ವೈಟಮಿನ್ಸ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿ ಮೂಳೆಯ ಒಂದು ಆರೋಗ್ಯವನ್ನು ಕಾಪಾಡಿಕೊಂಡು, ಶಕ್ತಿಯನ್ನು ಕಾಪಾಡಿಕೊಂಡು ಆರೋಗ್ಯವಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.